ನೋಡಿ ಪಿಸ್ವಿ ಅಂತ ಹೋಗ್ಬೇಕೇನ? ಹೇಳ್ಕೊ. ಚಪ್ಪಲ್ ಹಾಕೊಂಡಿದ್ದಿಲ್ಲ ನಿಂತೇನೆ. ಯಾವ ಹತ್ತು ಕೆಸರದ ದಾಟಿಕೆ ಬರಲ್ಲ.
ಹ್ಮ್.
ಕೆಸರಾಗ್ಯದ.
ಹಳ್ಳಕ್ ನೀರ್ ಹರಿತ.
ಪ್ಯಾಂಟ್ ತರಿಸ್ಕೊಬೇಡ.
ನೀರಂದೆ ನಡೀತೀನಿ ನೋಡ. ಪಚಕ್ ಪಚಕ್ ಅಲ್ಲಿ ಹುಳ ಅವ. ಇತ್ಯಾಕ ನೀರ
ಇವತ್ತ ಅಫ್ಜಲ್ಪುರ್ ಹೋಗಿದ್ದೇವ್ರಿ ನಾವು. ನಮ್ಮ ಚೆನ್ನುಗ
ಬಾಯ್.
ನಮ್ಮ ಚೆನ್ನಮ್ಗ ಮುನ್ಯಂದ ಹಾಕ್ಸ್ಕೊಂಬರ್ಲಾಕ ಹೋಗಿದ್ದೇವ್ರಿ.
ಗಾಡಿನೇ ಐತಲ್ಲ. ಕಾಲೇಶ್ ಅದಕ್ಕಾಗಿ ಹೊಲಸಿಗೆ.
ಇಲ್ಲಿ ಮೇಲಿಂದ ಬಾ ತಂಗಿ.
ಏಕ?
ಅಲ್ಲಿ ನೀರು ಬಾ, ಈ ಕಡೆ ಮೇಲಿಂದ ಬಾ.
ಹುಳವನ.
ಹ್ಞೂ.
ಪಚಕ್ ಪಚಕ್.
ಏಯ್ ತಂಗಿ, ನೀರು ಸುಡಿತಾ.
ಇಲ್ಲಿ ಹಳ್ಳಕ್ ನೀರ್ ಹರಿತ ಇಲ್ಲಿ.
ಹಾಂ.
ಮಮ್ಮಿ.
ಏ ಬಾನಿ ಸಂಬ. ಹಾ.
ಜಾನೆ.
ಏ ನೀನು ಯಾವ್ದು?
ಹಳ್ಳಂದ ತಿನ್ನ ಹಳ್ಳನ್ ಹಳ್ಳನ್ ಹುಳ್ಳ ಹುಳ್ಳ.
ಏ ಮೇಲಿಂದ ಬರ್ಬೇಡ. ಹಾಂ ಹಾಂ. ಏ ತಂಗಿ, ಪ್ಯಾಂಟ್ ತೈತದ.
ನೀರ್ ಹರಿತ ಹಳ್ಳಕ್.
ಏನು ಕೆಟ್ರ?
ಎತ್ತುಗಳು ಕಟ್ಟಿವಿ. ಕೇಳ ಬಾರ.
ಇದೇನು ಕಾಪಿ ತೆಗಿಲಿ? ಇದು ಇದು ಅಂಕ್ಲಿಪ್ ಅದು. ಇದೇನು ಮಾಡ್ತಿ ಈಗ? ಮಳೆಗಿನ ಬತ್ತದ ಎಲ್ಲ ತೈತದ. ಯಾರನ್ನ ಕಾಪಿ ಪಾಸ್ಬುಕ್ ಇದೆ ಅಂತಲ್ಲ. ನೀರೊಂದು ತಮ್ಮ ಕಾಣಲ್ಲ.
ಇದಾಗ್ತ ಹೆಂಗಿದು ಪಾಸ್ಬುಕ್?
ಎಲ್ಲ ತೈಸ್ಕೊಂಬಂದ ನೋಡಿ ನಾನು.
ಹ್ಮ್. ಯೋ, ಇದು ఏంದ? ಇದು
ಕೊರ್ಬೇಕು
ಕರ್ಬೇವಿನ ಕಡೆ ಇಟ್ಟದ.
ನೋಡ್ರ, ಎಲ್ಲ ಒಣಗ್ಯದ ಮಾಡಿದ.
ಹ್ಮ್, ಒಣಗ್ಯದ ಅದಿ. ಇದು ఏంದ?
ಏನ್ರ ಇದು ಗೊತ್ತಾಗಲ್ಲ.
ಹತ್ತಿ ಹತ್ತಿ ಹತ್ತಿ. ಓ, ಒಣಗಿಲ್ಲವ.
ಸೀದಾ ಇಡಿ ಮೊಬೈಲ್ ತಂಗಿ. ಇಲ್ಲ,
ಏನ್ ಮಾಡ್ಲತ್ತಿ? ಏನ್ ಮಾಡ್ಲತ್ತಿ?
ಆ ಕುರ್ಪಿ ತರ್ಲಿಲ್ಲ ತಂಗಿ.
ತುಂಬ.
ಆ ಈಚೆಕಡೆ ಸೈಡಿಗೆ ಅವ ನೋಡಿಗ, ಇದ್ರ ಚಿಲೇಟ್ ರೋಡಲ್ಲಿ ಕುರುಗಳು ಹೊಟ್ಟದ ನೋಡು. ಯಾರ ಆ ಹೊಟ್ಟಿನ ಮೇಲೆ ಯಾವ್ದು ನೋಡಿಲ್ಲ ಮೊಬೈಲ್.
ಹ್ಮ್.
ಜನರ ಜಾತ್ರೆಗೆ ಹಾಕಿಸ್ಬೇಕಂದೇವು, ಆದ್ರೆ ಆ ಎಳ್ಯಾಗ ಎಂಟು ತಿಂಗಳು ಚಲ್ತಿ ನಡೆದೇವ್ರಿ, ಹಾಗಾಗಿ ಹಾಕಿಸ್ಲಿಲ್ಲ. ಈಗ ಒಂಬತ್ತು ಚಲ್ತಿ ನಡೆದೇವ್ರಿ ಆಕಿಗೆ. ಅದಕ್ಕೆ ಮುಗ್ನಂದ ದೊಡ್ಡಕ್ಕಿಗಳಿಗೆ ಮುಗ್ನಂದ ಹಾಕ್ದ್ರ ಆಯ್ತು ಅಂತ ಹೇಳ್ಕೇಸಿಂದ ಏ ಒಳಗಡೆ ಹೋಗ್ಬಿಡು. ಹ್ಞೂ ಅದಕ್ಕೆ ಬಂದು ಮನೆಗೆ ಹೋಗ್ಬೇಕಂದಿದ್ದೇವ್ರಿ ಇವರಿಗೆ. ಆದ್ರೆ ಮುಂಜಾತ ಅವರು ಎತ್ಕೊಂಡು ನೀರು ಕುಡ್ದಿದ್ದಿಲ್ಲ ಅಂತ ಅದಕ್ಕೆ ಹೊಲಕ್ಕೆ ಹೋದ್ರಾಯ್ತು. ಇನ್ನೆಷ್ಟು ಟೈಮ್ ಭೀ ಈಗ ಮೂರುವರೆ ಆಗೈತ್ರಿ. ಮನೆಗೆ ಹೋಗಿ ಅವ್ರು ಹೊಳ್ ಬರ್ಬೇಕಾದ್ರಂತ ನಾಲ್ಕು ಆಗ್ತದಲ್ರಿ. ಅದಕ್ಕೆ ಇನ್ನೇನು ಒಂದು ಎರಡು ಗಂಟೆ ಅದ, ಹೋಗಿ ಎತ್ಕೊಂಡು ಮೇಯ್ಸ್ಕೊಂಬರ್ತೀನಿ ಅಂತ ಹೇಳ್ಕೇಸಿ ಅಂದ್ರು. ಅದಕ್ಕೆ ಊರಿಗಂತೂ ಹೋಗ್ಲಿಲ್ಲ ರೀ ನಾವು, ಇಲ್ಲೇ ಮನೆಗೆ ಹೋಗಲಿಲ್ಲ, ಹೊಲಕ್ಕೆ ಬಂದೆವು. ಆಗಿಲ್ಲ ತಂಗಿ ಎಳೆಯವು ಚೆನ್ನೋ ಕಾಲು ತಗೊಂಡು ಬಿರ್ಸೋಣ ಅಲ್ಲಿ.
ಸಣ್ಣ
ಹಾಂ ನೋಡಿ.
ಹೋಗೋ ಟೈಮಿಗೆ ಕಡ್ಕೋತೀನಿ.
ಹ್ಞೂ ಕಡ್ಕೊ ಯಾವಾಗ ಕುರುಪಿ ಎಲ್ಲಿಟ್ಟಿ?
ಅಲ್ಲಿ ಹಿಂಗೆ ಹೋಗ್ಲೇನು ಕಸ ಈಗ.
ಹ್ಞೂ ಮತ್ತೆ ಆಯ್ತು. ಈ ಹುಗಾಳಿಗೆ ಒಂದು ಸ್ವಲ್ಪ ಒಳಗಡೆ ತಪ್ಪಲು ಕಡ್ಕೊರವ.
ಹಾ, ಇದನ್ನೇ ಇದು ಬಿನೇ ಎದ್ದು ಕಂಟಿದ್ ಬಿ ಅಲ್ಲಿ ಆಯ್ತು ಬಂದಿತ್ತು. ಆ ಹುಳನೇ ಕತ್ತಿಸ್ಬಿಡು ಕಡೆ.
ಉಳ್ಳಾಗಡ್ಡಿ ಕತ್ತರಿಸ್ತಿ?
ಹ್ಞೂ, ಕಂಟ್ ಕಂಟಿ ಕಂಟಿ
ಅವು ಕಂಟೀರ್ ಭೀ ಏನು ಮಾಡಲ್ಲ ಹೋಗವ.
ಕಡಿತಾವ, ಮೊಟ್ಟ ಕಡಿತಾವ.
ಹ್ಞೂ ಬಿಡು, ಕಡಿತಾವ ಹಂಗೆ ನಿನಗವು.
ಕುಲ್ಪಿ.
ಹೇ ಕುರ್ಪಿ ಬಿಡ್ಕೈಗೆ ಹತ್ತದ ಕಣ್ಣಿಗೆ ಕೆಂಪಿ ಕಟ್ಸಿಡ್ಲಿಗತ್ತು.
ಯೋ, ಹಿಂಗ್ ಮಾಡಕ್ ಬರ್ತದ ನಂಗೆ.
ಹೆಂಗೆ ಮಾಡಕ್ಕೆ ಬರ್ತದೆ?
ಕಿಕ್ಕಿನಂಗೆ ಕಿಕ್ಕಿನಂಗೆ ನೋಡ್ಕಿ ಕಿಕ್ಕಿ ಕಿಕ್ಕಿನಂಗೆ ಮಾಡ್ಲಿಕ್ಕೆ ಬರ್ತದ ನಂಗೆ.
ಯಾರಂಗೆ ಮಾಡಿ? ಹ್ಞೂ ಹ್ಞೂ
ಕಾಲು ಮಾಡಕ್ ಬರ್ತದೆ. ಆಕೆ ಹ್ಯಾಂಗ ಮಾಡ ಹಂಗೆ ಮಾಡ್ಲಿಕ್ಕೆ ಬರ್ತದೆ ನಂಗೆ. ಹುಂಚಿಕಾಯಿ ಹಂಚೈ ಚಿಕನ್ ಹಂಚೈ. ಹ್ಞೂ ಅನ್ಸ್ಲಿವ.
ನೀನೇ ಹ್ಞೂನವ್ವ.
ನೀ ಅಂತ ಹೇಳು.
ಪಪ್ಪ ಕಾಲ್ ಕೈ ಕಮ್ಮಾಗ ಅದು ಅಕ್ಕ ಕೊಡು.
ಮಾಡಿ ನೋಡು ಏಟದ ಮಾತು. ಚಿನ್ನುಮ ಏನು ತಿನ್ಲಿಕತ್ತಾಳ? ಹ್ಞೂ ಏನು ತಿನ್ಲತ್ತಿ? ಖಜೂರಿ.
ಹ್ಮ್. ಏ ಆ ಎತ್ಕೋದು ನೋಡು.